ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಗೆ ಕರ್ತವ್ಯ ನಿರ್ವಹಿಸುವ ಗಣತಿದಾರರಿಗೆ ತಮ್ಮ ತಮ್ಮ ಸ್ಥಳದಲ್ಲಿ ಗಣತಿ ಮಾಡಲು ಅವಕಾಶ ನೀಡುವಂತೆ ಆಗ್ರಹಿಸಿ ಗಣತಿದಾರ ಶಿಕ್ಷಕರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ಆದೇಶದಂತೆ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಆಯೋಜಿಸಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಈ ಸಮೀಕ್ಷೆಯನ್ನ ಯಶಸ್ವಿಯಾಗಿ ಮಾಡಿಕೊಡಲು ಗಣತಿದಾರರಿಗೆ ತಮ್ಮ ತಮ್ಮ ಸ್ಥಳದಲ್ಲಿಯೇ ಸಮೀಕ್ಷೆ ಕಾರ್ಯ ಯಶಸ್ವಿಯಾಗಿ ಮಾಡಿಕೊಡಲು ಅನುಕೂಲ ಮಾಡಿಕೊಡುವುದು, ಗಣತಿದಾರರಿಗೆ ಪೂರ್ಣ ಪ್ರಮಾಣದ ಕಿಟ್ ಒದಗಿಸುವುದು, ರಜಾ ಅವಧಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ಗಣತಿದಾರರಿಗೆ ಮೇಲ್ವಿಚಾರಕರಿಗೆ ಗಳಿಕೆ ರಜೆ ಮಂಜೂರು ಮಾಡಿಕೊಡುವುದು, ಸಮೀಕ್ಷೆ ಕಾರ್ಯ ಪೂರ್ಣಗೊಳಿಸಲು ಹೆಚ್ಚಿನ ಕಾಲಾವಕಾಶ ಹಾಗೂ ಸರ್ವರ್ ವೇಗವನ್ನು ಹೆಚ್ಚಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದ್ದಾರೆ.
ಅಧ್ಯಕ್ಷ ಕಾಣ್ ತೆಗೀರಿ, ಅಧ್ಯಕ್ಷ ಕಾಣ್ಲಿ.
ಇದೆ. ಈ ಸಮೀಕ್ಷೆಯನ್ನ ಮಾಡಲಿಕ್ಕೆ ನಮ್ಮ ಶಿಕ್ಷಕರಿಂದ ಎಲ್ಲರೂ ಕೂಡ ರೆಡಿ ಇದ್ದೇವೆ ಸರ್. ಆದರೆ ನಮಗೆ ಅದಕ್ಕೆ ತಕ್ಕನಾದ ಒಂದು ಸೌಲಭ್ಯಗಳಿಲ್ಲ. ಅದ್ರ ಜೊತೆಗೆ ನಾವೇನಾಗಿದೆ, ಇವತ್ತು ರಜಾದಲ್ಲಿ ನಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ. ಆದರೆ ಈಗ ಉದಾಹರಣೆಗೆ ಅಲ್ಲಿ ಒಂದು ಒಬ್ಬ ಶಿಕ್ಷಕ ಇಲ್ಲಿ ಪರಶುರಾಂಪುರದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಅವರನ್ನ ತಗೊಂಡೋಗಿ ಈಗ ತುರುನೂರು ಅಲ್ಲಿಗೆ ಹಾಕ್ತಕ್ಕಂಥದ್ದು. ಅಂದ್ರೆ ಆ ಶಿಕ್ಷಕನಿಗೆ ಕೆಲಸ ಮಾಡ್ತಕ್ಕಂಥ ಭೌಗೋಳಿಕ ಹಿನ್ನೆಲೆ ಇರ್ತಕ್ಕಂಥ ಆ ಸ್ಥಳದಲ್ಲಿ ಕೆಲಸ ಮಾಡಿದ್ರೆ ಅವರು ಅಲ್ಲಿನ ಸರ್ವೆ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಸರ್. ಆದ್ರೆ ಇಂಥ ಒಂದು ಅವೈಜ್ಞಾನಿಕವಾಗಿ ಹಾಕಿರ್ತಕ್ಕಂಥದ್ದು ಬಹಳಷ್ಟು ಅಸಮಂಜಸವಾಗಿದೆ ಸರ್. ಅದನ್ನ ನಾವು ಖಂಡಿಸ್ತೇವೆ. ಅದ್ರ ಜೊತೆಗೆ ಇವತ್ತು ರಜಾದಲ್ಲಿ ಯಾ ನಮ್ಮ ಶಿಕ್ಷಕರು ಈಗಾಗಲೇ ಬಹಳಷ್ಟು ಒತ್ತಡಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಜಾದಲ್ಲಿ ಯಾವ್ದಾದ್ರೂ ಒಂದು ಹಾಸ್ಪಿಟಲ್ ವಿಚಾರನೋ ಅಥವಾ ಮಕ್ಕಳ ಜೊತೆ ಪ್ರವಾಸ ಹೋಗ್ತಕ್ಕಂಥದ್ದು ಇಂಥದನ್ನೆಲ್ಲದೂ ಕೂಡ ಮಾಡ್ತಕ್ಕಂಥದ್ದನ್ನ ಬಿಟ್ಟು ಕೂಡ ನಾವು ಸರ್ವೆ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸರ್ವೆ ಕಾರ್ಯವನ್ನ ಸುಸೂತ್ರವಾಗಿ ನಡಿಬೇಕು ನಮ್ಗೆ ಅಂತಂದ್ರೆ ಇದಕ್ಕೆ ತಕ್ಕನಾದ ಎಲ್ಲಾ ಪರಿಕರಗಳನ್ನ ಜೊತೆಗೆ ಆ ಆ ಶಿಕ್ಷಕರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾರೋ ಅದೇ ಸ್ಥಳದಲ್ಲೇ ಅವರಿಗೆ ಮ್ಯಾಪಿಂಗ್ ಮಾಡ್ತಕ್ಕಂಥದ್ದನ್ನ ಆಗ್ಬೇಕು ಸರ್. ಇದ್ರ ಮೂಲಕ ನಾವು ಇದನ್ನ ಒತ್ತಾಯಿಸೋದಕ್ಕೆ ನಾವು ತಹಸೀಲ್ದಾರ್ಗೂ, ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಒಂದು ಮನವಿಯನ್ನ ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಎಲ್ಲರೂ ಕೂಡ ಸೇರಿ ಆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ ಸರ್. ಇವತ್ತು
ರಾಜ್ಯದಲ್ಲಿ ನಿನ್ನೆ ಇದನ್ನು ಬಿಟ್ಟು, ಲೊಕೇಶನ್ ಬಿಟ್ಟು ಬೇರೆ ಬೇರೆ ಸಮಸ್ಯೆಗಳು ಕಾಡಿದಾವೆ.
ಹಾ
ಈ- ಈಗ ನಿಮಗೆ ಬೇರೆ ಇನ್ನೇ ಯಾವ ಸಮಸ್ಯೆಗಳು ಕಂಡಿದ್ದಾವೆ ನಿನ್ನೆ?
ಯಾವ ರೀತಿ ಸಮಸ್ಯೆ ಕಾಡ್ತಿದೆ?
ಸಮರ್ಪಕವಾದ ಕಿಟ್ ಸರಬರಾಜಾಗಿಲ್ಲ, ಆಮೇಲೆ ಸರ್ವರ್ ಪ್ರಾಬ್ಲಮ್ಮು, ಆಮೇಲೆ ಆಪ್ ಆಪ್ ಓಪನ್ ಆಗ್ತಾ ಇಲ್ಲ, ಆಮೇಲೆ ಓ ಟಿ ಪಿ ಬರ್ತಾ ಇಲ್ಲ.
ಇಲ್ಲ, ಎಲ್ಲರಿಗೂ ನಮಸ್ಕಾರ. ಈಗ ಕೊಟ್ಟಿರ್ತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಶಿಕ್ಷಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಈಗ ಅವರು ಡ್ಯೂಟಿ ಮಾಡ್ತಕ್ಕಂಥ ಪ್ಲೇಸಲ್ಲಿ ಕೊಟ್ಟರೆ ಹೆಂಗ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಆ ಪ್ಲೇಸನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು, ಎರಡೆರಡು, ಮೂರು ಮೂರು ಲೊಕೇಶನ್ ತೋರಿಸ್ತಾ ಇದ್ದಾರೆ. ಅದರಿಂದ ತುಂಬ ತೊಂದರೆ ಆಗ್ತಾ ಇದೆ. ಆಮೇಲೆ ಈಗ ಟೌನಲ್ಲಿರ್ತಕ್ಕಂಥವ್ರು ಹಳ್ಳಿ ಟೀಚರ್ಗೆಲ್ಲ ಟೌನಲ್ಲಿ ಹಾಕಿದ್ದಾರೆ. ಆ ಟೌನಲ್ಲಿ ಅವ್ರಿಗೆ ಮನೆಗಳು ಬಾಗಿಲು ತೆಗಿಯಲ್ಲ, ಅಲ್ಲಿ ಅಲ್ಲಿನೂ ಭಾಳ ತೊಂದರೆ ಆಗ್ತೈತೆ. ಆಮೇಲೆ ಇವರು ನಮ್ಮ ಸಮೀಕ್ಷೆ ನಾವು ಮಾಡ್ತೀವಿ, ಮಾಡಲ್ಲ ಅಂತ ಹೇಳಲ್ಲ. ಆರ್ ಆರ್ ನಂಬರು ಅದೆಲ್ಲ ಸಮಸ್ಯೆಗೆಲ್ಲ ಪರಿಹಾರ ಕೊಟ್ಟು ನಮಗೆ ಯಾವ ಪ್ಲೇಸಲ್ಲಿ ಕೆಲಸ ಮಾಡ್ತೀವೋ ಆ ಪ್ಲೇಸಿಗೆ ಅನುಕೂಲ ಮಾಡಿಕೊಟ್ಟು ನಮ್ಮ ಕೆಲಸ ಮಾ ಸಮೀಕ್ಷೆ ಮಾಡ್ಕೊಡ್ತೀವಿ, ಮಾಡಲ್ಲ ಅಂತ ಹೇಳಲ್ಲ. ಆದ್ರಿಂದ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಾಗ ಮಾತ್ರ ನಾವು ಸಮೀಕ್ಷೆ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಸಮೀಕ್ಷೆ ಮಾಡಲ್ಲ ಅಂತ ನನ್ನ ಎಲ್ಲ ಶಿಕ್ಷಕರ ಪರವಾಗಿ ನನ್ನ ಮನವಿ.
ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು ಮೇಡಮ್ ಅವರೇ, ನಿಮ್ಮ ಹೆಸರು?
ನನ್ನ ಹೆಸರು ಸಣ್ಣ ಸೂರವ್ವ ಕೆ ಅಂತ. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಚಳ್ಳಕೆರೆ.
ನಿನ್ನ ಹೆಸರು ಮಾತಾಡು ಫಸ್ಟ್.
ಮಾನ್ಯರೇ, ನಾನು ಎಚ್ ಹನುಮಂತಪ್ಪ, ಸರ್ಕಾರಿ ನೌಕರ ಸಂಘದ ತಾಲೂಕು ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಏನು ನಿನ್ನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏನು ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಆಯೋಜಿಸಲಾಗಿರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಇಲಾಖೆಯ ಸಮೀಕ್ಷೆ ಕಾರ್ಯಕ್ರಮವನ್ನು ಘನ ಸರ್ಕಾರ ನಮಗೆ ವಹಿಸಿದೆ. ಖಂಡಿತ ನಾವು ಅದನ್ನು ಯಶಸ್ವಿಯಾಗಿ ಮಾಡಿಕೊಡ್ತೀವಿ, ಮಾಡಿಕೊಡಲ್ಲ ಅಂತಲ್ಲ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ನಾವು ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ನಾವು ಸುಮಾರು ನಲವತ್ತೈದು ಕಿಲೋಮೀಟರ್ ಗಡಿ ವ್ಯಾಪ್ತಿ ಇದೆ ಅಂತಕ್ಕಂಥದ್ದು ತಮಗೂ ಗೊತ್ತಿರೋ ವಿಚಾರ. ಈಗ ನಾನು ಎಕ್ಸಾಂಪಲ್ ಹೇಳೋದಾದ್ರೆ, ನಾನು ನನ್ನಿವಾಳ ಗ್ರಾಮ ಪಂಚಾಯತಿ ಬಂಡೇಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನನ್ನು ತಗೊಂಡೋಗಿ ಏನು ಮಿರಸಬಳ್ಳಿ, ದೇವರಮಕುಂಟೆ, ಜಾಜೂರು ಈ ತರ ಹಾಕಿದ್ದಾರೆ ಲೊಕೇಶನ್. ನನಗೆ ಅಲ್ಲಿ ಹೋದಾಗ ವೀರಣ್ಣ ಯಾರು, ತಿಪ್ಪೇಸ್ವಾಮಿ ಯಾರು, ತಿಪ್ಪಮ್ಮ ಯಾರು ಅಂತೇಳಿ ಜನ ಜನವಸತಿ ಪ್ರದೇಶ, ವ್ಯಕ್ತಿಗಳ ಹೆಸರು, ಜನ ಪ್ರದೇಶ ಯಾವುದು ನನಗೆ ಪರಿಚಿತ ಇರೋದಿಲ್ಲ. ಹಾಗಾಗಿ ನನ್ನ ಹಾಗೆ ಸಾವಿರದ ಒಟ್ಟು ಆರ್ನೂರ ಎಂಬತ್ತೆಂಟು ಜನ ನಮ್ಮ ಗಣತಿದಾರರು ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ. ಎಲ್ರಿಗೂ ಇದೇ ಸಮಸ್ಯೆ ಇರೋದ್ರಿಂದ ದಯವಿಟ್ಟು ನಾವೇನೀಗ ಪ್ರಸ್ತುತ ಎಲ್ಲೆಲ್ಲಿ ನಾವು
ಅಂದರೆ ನೀವು ಏನು ಆ ಮತಗಟ್ಟೆ ವ್ಯಾಪ್ತಿ ಮಾಡ್ತಿರಲ್ಲ ಬಿ ಎಲ್ ಅದೇ ಥರ ಮಾಡಿದ್ರೆ ಈಜಿ ಆಗುತ್ತೆ ನಿಮಗೆ.
ಆ ಎಲ್ಲೆಲ್ಲಿ ಕೆಲಸ ನಾವು ನಿರ್ವಹಿಸ್ತಾ ಇದ್ವಿ ಶಿಕ್ಷಕರಾಗಿ, ಅದೇ ಸ್ಥಳಕ್ಕೆ ನಮಗೆ ಈ ಒಂದು ಗಣತಿ ಕಾರ್ಯ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತಂದ್ರೆ, ಯಶಸ್ವಿಯಾಗಿ ನೆರವೇರ್ಬೇಕಂತಂದ್ರೆ ಅದೇ ಸ್ಥಳಕ್ಕೆ ನಮ್ಮನ್ನ ಮಾರ್ಪಾಡು ಮಾಡಿಕೊಟ್ಟು, ನಿಯುಕ್ತಿ ಮಾಡಿಕೊಟ್ಟು ಕೆಲಸವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಡ್ತಾ ಇದ್ದೀವಿ.